ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಷ್ಯಾ ಮತ್ತು ಯುಕ್ರೇನ್ನ ನಡುವೆ ಒಂದು ಯುದ್ಧ ಶುರುವಾಯಿತು. ಈ ಯುದ್ಧವನ್ನು ನರೇಂದ್ರ ಮೋದಿಯವರು, ಭಾರತದ ಹೆಮ್ಮೆಯ ಪ್ರಧಾನಮಂತ್ರಿಗಳು, ಸುಮಾರು ಎಂಟು ಗಂಟೆಗಳ ಕಾಲ ನಿಲ್ಲಿಸಿದ್ರು. ಇವರೊಂದು ಫೋನ್ ಕಾಲ್ಗೆ ರಷ್ಯಾ ಮತ್ತು ಉಕ್ರೇನ್ ಯುದ್ಧವೇ ನಿಂತು ಹೋಗಿತ್ತು ಅಷ್ಟು ಗಂಟೆಗಳ ಕಾಲ ಅಂತ ಒಂದು ಮಾಹಿತಿ ಜೋರಾಗಿ ಓಡಾಡೋಕ್ಕೆ ಶುರುವಾಯಿತು. ಹೌದು ಹೌದು, ಒಂದು ಫೋನ್ ಮಾಡಿದ್ರಂತೆ, ಯುದ್ಧ ನಿಲ್ಲಿಸ್ಬಿಟ್ರಂತೆ, ಎಂಟು ಗಂಟೆ ಕಾಲ ಯುದ್ಧ ನಿಲ್ಲಿಸಿ ಭಾರತೀಯ ವಿದ್ಯಾರ್ಥಿಗಳನ್ನು ಅಲ್ಲಿಂದ ಇವರು ಕರ್ಕೊಂಡು ಬರೋಕ್ಕೆ ನೆರವಾಯ್ತಂತೆ ಅಂತ ಒಂದಷ್ಟು ಮಾತು ಓಡಾಡ್ತಾ ಇತ್ತು. ಭಾರತೀಯ ವಿದ್ಯಾರ್ಥಿಗಳನ್ನು ಕರೆತರೋದಕ್ಕೆ ನರೇಂದ್ರ ಮೋದಿಯವರು ಎಂಟು ಗಂಟೆಗಳ ಕಾಲ ಯುದ್ಧನೇ ನಿಲ್ಲಿಸಿರಲಿಲ್ವಾ? ಯುದ್ಧ ನಿಲ್ಲಿಸಿ ಭಾರತೀಯರನ್ನ ಮೋದಿ ರಕ್ಷಣೆ ಮಾಡಿದ್ದಾರೆ ಅಂತ bjp ಹೇಳ್ಕೊಂಡಿತ್ತು. ನರೇಂದ್ರ ಮೋದಿ ಅವರ ಮಾತನ್ನು ಕೇಳಿ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಯುದ್ಧ ನಿಲ್ಲಿಸಿದ್ರಂತೆ ಅಂತ ಜೋರು ಜೋರಾಗಿ ಸುದ್ದಿ ಇತ್ತವತ್ತಿಗೆ. ಹೌದಾ ಹೌದಾ ಅಂತ ಮಾತಾಡಿದ್ದೇ ಮಾತಾಡಿದ್ದು, ಕೇಳಿದ್ದೇ ಕೇಳಿದ್ದು. ಎಂಟು ಗಂಟೆಗಳ ಕಾಲ ಯುದ್ಧವನ್ನು ನಿಲ್ಲಿಸಿ ಭಾರತೀಯರನ್ನ, ಭಾರತೀಯ ವಿದ್ಯಾರ್ಥಿಗಳನ್ನು ಅಲ್ಲಿಂದ ಕರ್ಕೊಂಡು ಬಂದಿದ್ರು, ಏರ್ಲಿಫ್ಟ್ ಮಾಡಿದ್ರು. ಈ ಒಂದು ಚರ್ಚೆ ಇತ್ತು. ಅದಕ್ಕೆ ಕರತಾಡನ, ಮೆಚ್ಚುಗೆ, ಹಾಗೆ ಹೀಗೆ ಎಲ್ಲವೂ ಇತ್ತು. ಹೀಗಂತ bjp ಕೂಡ ಟ್ವೀಟ್ ಮಾಡ್ಕೊಂಡಿತ್ತು. bjp ರಾಷ್ಟ್ರಾಧ್ಯಕ್ಷ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ರು, ನಾವು ಕರ್ಕೊಂಡು ಬಂದಿದ್ದೀವಿ. ಆದರೆ ಇಂಟ್ರೆಸ್ಟಿಂಗ್ಲಿ ವಿದೇಶಾಂಗ ಇಲಾಖೆ ಮಾಹಿತಿಯನ್ನು ನೀವು ಕೇಳಿದ್ರೆ ಬೆಚ್ಚಿ ಬೀಳ್ತೀರಾ ನೀವು. ಇಲ್ಲೇನಾಗಿದೆ ಅಂದರೆ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಜಾಹೀರಾತು ಕೂಡ ಓಡಾಡ್ತಾ ಇದೆ. ವಾರ್ ರುಕುವಾದಿ ಪಾಪ ಅಂಥೇಳಿ ಒಂದು ಹೆಣ್ಣು ಮಗಳು, as if she came from Ukraine ಅಂತ, ಯುಕ್ರೇನ್ನಿಂದ ಒಂದು ಹೆಣ್ಣುಮಗಳು ಬಂದಂತೆ. ಆ ಹೆಣ್ಣು ಮಗಳು ನಮ್ಮನ್ನು ಉಳಿಸುವ ಸಲುವಾಗಿ ಅಲ್ಲಿನ ಒಂದು ಯುದ್ಧವನ್ನೇ ನಿಲ್ಲಿಸ್ಬಿಟ್ರು ಅಪ್ಪ ಅಂಥೇಳಿ ತಂದೆಯನ್ನು ಅಪ್ಪಿಕೊಳ್ಳುವ, ತಂದೆಯ ಬಳಿ ನಿವೇದಿಸಿಕೊಳ್ಳುವಂಥ ಒಂದು ದೃಶ್ಯ ಅದು. ಈ ದೃಶ್ಯ ರಾಷ್ಟ್ರಾದ್ಯಂತ ವೈರಲ್ ಆಗ್ತಾ ಇದೆ ಇದೀಗ. ಹೌದಾ ಹೌದಾ, ವಾರ್ ರುಕುವಾದಿ ಪಾಪ, ವಾರ್ ರುಕುವಾದಿ ಪಾಪ ಅಂದರೆ ಈ ಕಡೆಯಿಂದ ಪೇರೆಂಟ್ಸ್ ಕಾಯ್ತಾ ಇರೋ ಥರ, ಆ ಕಡೆಯಿಂದ ಹೆಣ್ಣುಮಗಳು ಬಂದು ಈ ಒಂದು ವಿಚಾರದಲ್ಲಿ ಈ ಥರ ವಾರ್ ನಿಲ್ಲಿಸ್ಬಿಟ್ರು ಅಪ್ಪ ಅಂತ ನಿವೇದನೆ ಮಾಡ್ಕೊಳ್ಳೋದು. ನಾನು ಕಷ್ಟದಲ್ಲಿದ್ವಿ, ದುಃಖದಲ್ಲಿದ್ವಿ, ಆಗ ಈ ಥರದವರೊಬ್ಬರು ಕರೆ ಮಾಡಿ ಯುದ್ಧವನ್ನೇ ನಿಲ್ಲಿಸಿ ನಮ್ಮನ್ನು ಕರ್ಕೊಂಡು ಬಂದರು ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿಂದ ಬಂದಂಥ ವಿದ್ಯಾರ್ಥಿಗಳ ಮಾತೇ ಬೇರೆ ಇತ್ತು, ಅದು ಬೇರೆ ವಿಚಾರ. ಆದರೆ ನರೇಂದ್ರ ಮೋದಿಯವರ ಮಾತನ್ನು ಕೇಳಿ ಬೇರೆ ಯಾರೋ ಮಾತಾಡೋದು ಬಿಟ್ಬಿಡಿ, ವಿದೇಶಾಂಗ ಇಲಾಖೆ ಈಗ ಮಾತಾಡ್ತಾ ಇದೆಯಲ್ಲ, ಹೌದಾ ನಿಜನಾ? ನರೇಂದ್ರ ಮೋದಿಯವರ ಮಾತನ್ನು ಕೇಳಿ ಫೋನ್ ಮಾಡಿಕೊಂಡು ಎಂಟು ಗಂಟೆಗಳ ಕಾಲ ಅಲ್ಲಿ ಯುದ್ಧ ನಿಂತು ಹೋಗಿತ್ತಾ? ಚೆಕ್ ಮಾಡಿದ್ರೆ ವಿದೇಶಾಂಗ ಇಲಾಖೆ ಎಂಟು ಗಂಟೆ ಅಲ್ಲಪ್ಪ, ಒಂದು ನಿಮಿಷ ಕೂಡ ಪುಟಿನ್ ವಾರ್ ನಿಲ್ಲಿಸಿರಲಿಲ್ಲ ಅನ್ನೋ ಒಂದು ಆಘಾತಕಾರಿ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಅವತ್ತು ಹಾಗಾದರೆ ಭಾರತೀಯ ವಿದ್ಯಾರ್ಥಿಗಳು ಅವರು ಯಾವ ಜಾಗದಲ್ಲಿ ಇದ್ರೋ ಅಲ್ಲಿಂದನೇ ಏರ್ಲಿಫ್ಟ್ ಮಾಡಲಿಲ್ಲ. ಕೆಲವು ಕೆಲವು ವೇಳೆ ಪ್ರತಿಕೂಲ ಸನ್ನಿವೇಶ ಇರಬಹುದು. ಯಾವೆಲ್ಲ ವಿದ್ಯಾರ್ಥಿಗಳು ಯುಕ್ರೇನ್ನ ಗಡಿ ದಾಟ್ಕೊಂಡು ಆಚೆ ಬಂದರೋ, ಪೋಲೆಂಡು ಅಕ್ಕಪಕ್ಕದ ಗಡಿ ದೇಶಗಳೊಂದಿಗೆ ಅವ್ರು ನಿಂತ್ಕೊಂಡ್ರೋ ಅಂಥವ್ರನ್ನ ಕರ್ಕೊಂಡು ಬಂದು ಸೇರಿಸಿದ್ದೇ ವಿನಃ ಬೇರೆ ಏನೂ ಇರಲಿಲ್ಲ. ಯುದ್ಧ ನಿಲ್ಲಿಸಿ ಕರ್ಕೊಂಡು ಬರಲಿಲ್ಲ.
ಅವತ್ತು ಭಾರತೀಯ ವಿದ್ಯಾರ್ಥಿಗಳು ಅನ್ನ ನೀರು ಬಿಟ್ಟು ಗಡಿ ಭಾಗವನ್ನು ನಡ್ಕೊಂಡು ಬಂದು ಸೇರಿದ್ರು. ಯಾವುದೋ ಒಂದಷ್ಟು ಬಸ್ ಸಿಕ್ಕರೆ ಬಸ್ಸಲ್ಲಿ ಬಂದರು, ಅದು ಸಿಕ್ಕಲಿದ್ರೆ ಅವ್ರಿಗೆ ಬೇರೆ ದಾರಿ ಇಲ್ಲ. ಆಗಾಗ ಸೈರನ್ ಮೊಳಗ್ತಾ ಇತ್ತು, ಯಾವಾಗ ಎಲ್ಲಿ ಬೇಕಾದರೂ ಬಾಂಬ್ ಬೀಳಬಹುದಾಗಿತ್ತು. ಹೇಗೋ ಊಟ ತಿಂದ್ರೋ ತಿನ್ನಲಿಲ್ವೋ, ನೀರು ಕುಡಿದ್ರೋ ಇಲ್ವೋ, ಬಿಸಿಲೋ ಮಳೆನೋ ಚಳಿನೋ ಬಂದು ಸೇರಿಕೊಂಡ್ರು. ಉಕ್ರೇನ್ ಗಡಿ ದಾಟ್ಕೊಂಡು ಯಾರು ಬಂದಿದ್ರೋ ಅವರನ್ನು ಭಾರತ ಏರ್ಲಿಫ್ಟ್ ಮಾಡಿತ್ತು. ಇಲ್ಲಿ ವಿಷಯ ಏನು ಅಂತ ಹೇಳಿದ್ರೆ, ಏರ್ಲಿಫ್ಟ್ ಮಾಡಿ ಆಯಿತು, ಅವ್ರು ಬಂದಿದ್ದಾಯಿತು, ಕಷ್ಟಪಟ್ಟಿದ್ದಾಯಿತು, ವಿದ್ಯಾರ್ಥಿ ಸತ್ತಿದ್ದು ಆಯಿತು. ಪ್ರಶ್ನೆ ಏನು ಅಂತ ಹೇಳಿದ್ರೆ, ಇಲ್ಲದೇ ಇರುವ ವಿಷಯವನ್ನು ಹೇಳಿಕೊಂಡಿದ್ದು ಯಾಕೆ ಅಂತ. ಫೋನ್ ಮಾಡಿಬಿಟ್ಟಿದ್ರು, ಅಲ್ಲಿ war ನಿಂತಿ ನಿಂತಿತ್ತು, ಈ ವಿಷಯ ಯಾಕೆ ಬರ್ತಿದೆ ಅಂತ ಹೇಳಿ ಒಂದು ಚರ್ಚೆ ಶುರುವಾಯಿತು. ಕೇಳಿದ್ದಾರೆ, ಹೌದೇನ್ರಪ್ಪ ವಿದೇಶಾಂಗ ಇಲಾಖೆಯವರೇ ಮಾಹಿತಿ ಕೊಡಿ ಅಂತ ಹೇಳಿ. ಆದರೆ ವಿದೇಶಾಂಗ ಇಲಾಖೆ ಹೇಳ್ತಿರೋದು ಏನು ಅಂದರೆ, ಈ ಥರದ್ದು ಯಾವುದೇ ಯುದ್ಧವನ್ನು ಅಲ್ಲಿ ನಿಲ್ಲಿಸಿಲ್ಲ. ಹಾಗಾದರೆ ಯುದ್ಧ ನಿಲ್ಲಿಸಿದ್ದು ಸುಳ್ಳ? ಈ ಥರದ್ದು ನೀವು ಯಾಕೆ ಈಗ ಪ್ರೊಪಗೆಂಡ ಮಾಡ್ತಾ ಇದ್ದೀರಾ, ಯಾಕೆ ಇಲ್ಲಿ ಪ್ರಚಾರ ಮಾಡ್ಕೊಳ್ತಾ ಇದ್ದೀರಾ? ನಿಮಗೆ ಅವ್ರನ್ನ ರಿಸೀವ್ ಮಾಡೋಕ್ಕೆ ನಿಲ್ಲಿಸಿದಾರಲ್ಲ ಅಲ್ಲಿ, ಆ ರಿಸೀವ್ ಮಾಡೋಕ್ಕೆ ನಿಲ್ಲಿಸಿದ್ದಾಗ ಅಲ್ಲಿಂದ ವಿದ್ಯಾರ್ಥಿಗಳು ಬಂದರು, ಏನೋ ಕಷ್ಟಪಟ್ಕೊಂಡು ಬಂದಿರ್ತಾರೆ. ಬಂದಾಗ ಅವ್ರ ಕಷ್ಟ ಅವ್ರಿಗೆ ಗೊತ್ತಿತ್ತು, ಅವ್ರಿಗೆ ಗೊತ್ತಿತ್ತು ಅವ್ರು ಹೇಗೆ ಇವ್ರು ರಿಸೀವ್ ಮಾಡಿದ್ರು, ಅವ್ರನ್ನ ಇವ್ರು ಹೇಗೆ ಮಾತನಾಡ್ಸಿದ್ರು, ಅದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಕೆಲವರನ್ನು ಕೆಲವು ವಿಚಾರಗಳಲ್ಲಿ ಇರಲಿ. ಸಾಮಾಜಿಕ ಜಾಲತಾಣದಲ್ಲಿ ಇದೀಗ ಇದೇ ವಿಚಾರ. ಕಾರಣ ವಿದೇಶಾಂಗ ಇಲಾಖೆ ಹೇಳ್ತಾ ಇರೋದು ಒಂದು, ಒಂದು ಪಕ್ಷವಾಗಿ ಇವ್ರು ಹೇಳ್ಕೊಂಡಿದ್ದು ಬೇರೆ ಅಲ್ವೇ ಅಂಥೇಳಿ ಒಂದು ಮುಖಭಂಗ ಆಗ್ತಾ ಇದೆ ಇವ್ರಿಗೆ. ಮತಕ್ಕೋಸ್ಕರ ಈ ಥರ ಸುಳ್ಳು ಪ್ರಚಾರ ಮಾಡ್ತಾ ಇದ್ದೀರಾ ಅಂತ ಹೇಳಿ ಜಾಲತಾಣದಲ್ಲಿ ಲೇವಡಿ ಮಾಡಲಾಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. War ರುಖವಾದಿ ಪಾಪ, war ರುಖವಾದಿ ಪಾಪ ಅಂತ ಹೇಳಿ ಒಂದು ಹೆಣ್ಣು ಮಗಳು ಗೊಳೋ ಅಂತ ಹತ್ಕೊಂಡು ಅಪ್ಪನ ಕಡೆಗೆ ಓಡುವಂಥ ಅಥವಾ ಒಂದು ನಿವೇದನೆ ಮಾಡಿಕೊಳ್ಳುವಂಥ ಒಂದು ದೃಶ್ಯ ಅದು. ಯಾವ ವಾರು, ಯಾರು ಅದನ್ನು ನಿಲ್ಲಿಸಿದ್ರು, ಯಾವಾಗ ನಿಲ್ಲಿಸಿದ್ರು ಅಂತ ಪ್ರಶ್ನೆ ಬಂದಾಗ ವಿದೇಶಾಂಗ ಇಲಾಖೆ ಕೊಡ್ತಿರೋ ಉತ್ತರ ಅಚ್ಚರಿ ಮೂಡಿಸ್ತಾ ಇದೆ. ರಷ್ಯಾ, ಯುಕ್ರೇನ್ ಅಥವಾ ಉಕ್ರೇನ್ ಈ ಯುದ್ಧ ನಿಲ್ಲಿಸಿದ ಬಗ್ಗೆ ಒಂದು ಪಾರ್ಟಿ ಈ ಒಂದು ವಿಡಿಯೋನ ಜಾರಿ ಮಾಡಿತ್ತು. ವಿದ್ಯಾರ್ಥಿಗಳು ಕರ್ಕೊಂಡು ಬರೋದಕ್ಕೋಸ್ಕರವಾಗಿ ಫೋನ್ ಕರೆ ಮಾಡಿ war ನಿಲ್ಲಿಸಿದ್ರು ಅಂತ. ಭಾರತ ಈ ತರಹದ ಯಾವುದೇ ಯುದ್ಧವನ್ನು ನಿಲ್ಲಿಸಿಲ್ಲ ಅಂತ ಹೇಳಿ ವಿದೇಶಾಂಗ ಸಚಿವಾಲಯ ಮಾತನಾಡ್ತಾ ಇದೆ. ಆದರೆ ಅವತ್ತಿಗೆ BJP ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರು ಇದ್ರ ಇದ್ರ ಬಗ್ಗೆ ಪ್ರಚಾರ ಮಾಡಿದರು. ಕೇಂದ್ರ ಸಚಿವೆ ಸ್ಮೃತಿ ಇರಾನಿ ಆದಿಯಾಗಿ ಅನೇಕರು ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟನ್ನು ಹಂಚಿಕೊಂಡಿದ್ದರು. ಒಂದು ಜಾಹೀರಾತನ್ನೇ ಮಾಡಿಸಿ ಪ್ರಚಾರ ಪಡ್ಕೊಂಡಿತ್ತು. ಆದರೆ ಇದೀಗ ಈ ಜಾಹೀರಾತು ಈ ಪಾರ್ಟಿಗೆ ಸ್ವಲ್ಪ ಉಲ್ಟಾ ಹೊಡಿತಾ ಇದೆ. ಇದೀಗ ಹೌದಾ, war ನಿಲ್ಲಿಸ್ಬಿಟ್ಟಿದ್ರ ಅಂತ ಹೇಳಿ ಅದೊಂದು ರೀತಿ ದೊಡ್ಡ ಒಂದು ವೈರಲ್ ಕಂಟೆಂಟ್ ಆಗಿ ಓಡಾಡ್ತಾ ಇದೆ.
Um, so I think that that's, that's the kind of conversation. But uh, extrapolating that to say that somebody is holding a bombing, uh, or that, uh, you know, this is somewhere we are coordinating that, I think is, uh, is absolutely inaccurate. I don't think, uh, if I could, if I could be more facetious, then it'll extrapolate itself. So I would, we would then order a resumption of bombing. I, I think that's, that's really, uh, getting a bit much ahead of ourselves. Um, you also had some query on Axios. I saw that uh, media story. I look, it's a media story out of somewhere. Um, it, it's, it's got nothing to do with us, actually. It's, it's some cable which is sent, some cable which is taken back. I haven't seen that cable. I don't know what to comment on it. It's an internal story, so I, I, I'd not like to say anything on that. Um, um, so I think that that's
ಡೀಟೇಲ್ಸ್ಕೊಳ್ಳಿಕ್ಕೆ ಇದೀಗ ಸಂತೋಷ್ ಇದ್ದಾರೆ. ಸಂತೋಷ್, ಈ ಒಂದು ಮಾಹಿತಿ ಕೇಳಿ ಬಹುಶಃ ವಿದೇಶಾಂಗ ಇಲಾಖೆ ಅಧಿಕಾರಿನೇ ಬೆಚ್ಚ ಬೀಳ್ತಾ ಇದ್ದಾರೆ. ಇಲ್ಲ ಇಲ್ಲ, ಆ ಥರದ್ದು ಯಾವುದೇ ರೀತಿ ಮಾಹಿತಿ ನಮ್ಮ ಬಳಿಯಲ್ಲಿ ಇಲ್ಲ, ಇದು ನಿಖರತೆಗಿಂತ ಸ್ವಲ್ಪ ದೂರ ಇದೆ, ಇದು ಆ್ಯಕ್ಯುರಸಿಯಿಂದ ಬಹಳ ಬಹಳ ದೂರ ನಿಂತ್ಕೊಳ್ತಾ ಇದೆ ಅಂತ ಒಂದು ಮಾಹಿತಿ ನನಗೆ ಹಾಗೆ ಅನ್ನಿಸ್ತಾ ಇಲ್ಲ. ಇದು ಯಾರೋ ಬಾಂಬ್ ಹಾಕೋ ನಿಲ್ಲಿಸ್ಬಿಡ್ತಾರೆ, ಯಾರೋ ಯುದ್ಧ ನಿಲ್ಲಿಸ್ಬಿಡ್ತಾರೆ ಅಂತ ನನಗೆ ಅನ್ನಿಸ್ತಾ ಇಲ್ಲ ಅಂತ ಮಾತಾಡಿದ್ದಾರೆ. ಏನಿದು war ರುಕ್ವಾದಿ ಪಾಪ ಕಥೆ ಅಂತ?
ramakanth, ಇದೀಗ ಸಾಮಾಜಿಕ ಜಾಲತಾಣದಲ್ಲಿ bjpಗೆ ಬಹಳಷ್ಟು ಮುಖಭಂಗ ಆಗ್ತಾ ಇದೆ. ಸ್ಮೃತಿ ಇರಾನಿ ಆದಿಯಾಗಿ ಅನೇಕರು ಟ್ವಿಟರ್ನಲ್ಲಿ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ರು. ಪ್ರಧಾನಿ narendra modi ಅವರು ಕರೆ ಮಾಡಿ ರಷ್ಯಾ ಹಾಗೂ ಉಕ್ರೇನ್ ನಡುವೆ ನಡೀತಾ ಇದ್ದಂತಹ ಒಂದು ಯುದ್ಧವನ್ನ ಎಂಟು ಗಂಟೆಗಳ ಕಾಲ ನಿಲ್ಲಿಸಿದ್ರು ಅನ್ನುವಂತಹ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನೋಡಿ, ಸಣ್ಣ ಪುಟ್ಟ ವ್ಯಕ್ತಿಗಳು ಯಾರಾದರೂ ಈ ರೀತಿಯಾದಂತಹ ಒಂದು ಸುಳ್ಳನ್ನ ಹೇಳಿದ್ರೆ ಆ ಸಂದರ್ಭದಲ್ಲಿ ಪಕ್ಷಕ್ಕೆ ಮುಜುಗರ ಆಗ್ತಾ ಇರಲಿಲ್ಲ. ಖುದ್ದು bjpಯ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತಹ ಜೆ ಪಿ ನಡ್ಡಾ ಒಂದೊಮ್ಮೆ ರ್ಯಾಲಿಯಲ್ಲಿ ಭಾಗಿಯಾಗಿದ್ರು. ರ್ಯಾಲಿಯಲ್ಲಿ ಭಾಗಿಯಾಗಿದ್ದಂತಹ ಸಂದರ್ಭದಲ್ಲೂ ಕೂಡ ಎಂಟು ಗಂಟೆಗಳವರೆಗೆ ನೇರವಾಗಿ ಕರೆ ಮಾಡ್ತಾರೆ. ಏನು ರಷ್ಯಾದ ಪುಟಿನ್ ಅವರಿಗೆ ಕರೆ ಮಾಡ್ತಾರೆ. ಕರೆ ಮಾಡಿ ನಮ್ಮ ಮಕ್ಕಳನ್ನು ನಾವು ಕರೆಗೆ ಕರ್ಕೊಂಡು ಬರಬೇಕಾಗಿದೆ, ಹೀಗಾಗಿ ಯುದ್ಧವನ್ನ ನಿಲ್ಲಿಸಿ ಅಂತ ಪ್ರಧಾನಿ narendra modi ಅವರು ಕರೆ ಕೊಟ್ಟರು. ಹೀಗಾಗಿ ಎಂಟು ಗಂಟೆಗಳ ಕಾಲ ಯುದ್ಧ ನಿಂತು ಹೋಯಿತು. ಆಗ ನಾವು ನಮ್ಮ ವಿದ್ಯಾರ್ಥಿಗಳನ್ನ ಕರೆದುಕೊಂಡು ಬರೋದಕ್ಕೆ ಸಾಧ್ಯ ಆಯಿತು, ಇಲ್ಲಾಂದ್ರೆ ಕರೆದುಕೊಂಡು ಬರೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಅಂತ ಖುದ್ದು bjpಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರು ಮಾತನಾಡ್ತಾರೆ. ಇನ್ನು ಮತ್ತೊಂದೆಡೆಯಲ್ಲಿ bjp ಈ ಒಂದು ವಿಡಿಯೋವನ್ನು, ಅಂದ್ರೆ ಒಂದು ಜಾಹೀರಾತು ವಿಡಿಯೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿತ್ತು. ಅದೇ ರೀತಿಯಾಗಿ ಅನೇಕ ನಾಯಕರು ಇದನ್ನ ಅಪ್ಲೋಡ್ ಮಾಡುವಂತಹ ಕೆಲಸವನ್ನ ಕೂಡ ಮಾಡಿದ್ರು. ಆದರೆ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಎಕ್ಸ್ಟ್ರಾ ಆರ್ಡಿನರಿ ಟ್ರೋಲ್, war ರುಕ್ವಾದಿ ಪಾಪ ಅಂತ ಎಲ್ಲರೂ ಕೂಡ ಟ್ರೋಲ್ ಮಾಡ್ತಾ ಇದ್ದಾರೆ bjpಗೆ. ಯಾರಿಗೂ ಕೂಡ ದೇಶಕ್ಕೆ ಅಪಮಾನ ಮಾಡುವಂಥದ್ದಾಗಿರ್ಬೋದು ಅಥವಾ ದೇಶ ಎಲ್ಲೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಪಮಾನಕ್ಕೊಳಗಾಗಬಾರ್ದು ಅನ್ನುವಂಥದ್ದು ಎಲ್ರಿಗೂ ಇದ್ದೇ ಇರುತ್ತೆ. ಆದರೆ ಇವತ್ತು bjp ಮತಗಳನ್ನು ಸೆಳೆಯೋದಕ್ಕೆ ಈ ರೀತಿಯಾಗಿ ಒಂದು ಸುಳ್ಳನ್ನ ಪ್ರಚಾರ ಮಾಡುವಂತಹ ಕೆಲಸ ಏನಾದರೂ ಮಾಡ್ತಾ ಅನ್ನುವಂತಹ ಪ್ರಶ್ನೆ ಸಾಮಾಜಿಕ ಜಾಲತಾಣದಲ್ಲಿ ವ್ಯಕ್ತವಾಗ್ತಾ ಇದೆ. ಈ ರೀತಿಯಾಗಿ ಸುಳ್ಳನ್ನ ಹೇಳಿ ಈಗ bjp ಸಿಕ್ಕಾಕೊಂಡಿದೆ ಅಂತ ಅನೇಕ ಕಾಂಗ್ರೆಸ್ ನಾಯಕರು, ಅದೇ ರೀತಿಯಾಗಿ ಅನೇಕ ಟ್ವಿಟ್ಟಿಗರು ಇದೀಗ bjpಯನ್ನ ಲೇವಡಿ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ bjpಯ ರಾಷ್ಟ್ರೀಯ ಅಧ್ಯಕ್ಷ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತಹ ಜೆ ಪಿ ನಡ್ಡಾ, ಅದೇ ರೀತಿಯಾಗಿ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಹಾಗೂ ಸ್ಮೃತಿ ಇರಾನಿ ಅವರ ಕಾಲೆಳೆಯುವಂತಹ ಒಂದು ಕೆಲಸವನ್ನು ಕೂಡ ಇದೀಗ ಟ್ವಿಟ್ಟಿಗರು ಮಾಡ್ತಾ ಇದ್ದಾರೆ. Ramakanth.
Thank you Santosh.